ಈಗ ಸ್ನೇಹಿತರೆ, ಈಗ ಊಟ ಮಾಡಕ್ಕೆ ಕೊಟ್ಟಿದ್ದೀರಿ, ವಿಚಾರಣೆ ನಡೀತಾ ಇದೆ. ತಮಗೆ ಗೊತ್ತಿದೆ ಈಗ ವಿಚಾರಣೆ ನಡೀತಿರೋದು ಯಾವುದು ಸತ್ಯ ಯಾವುದು ಅಸತ್ಯ ಅಂತ ಪತ್ತೆ ಹಚ್ಚಲಿಕ್ಕೆ, ಸತ್ಯ ಅನ್ವೇಷಣೆಗೆ ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಕೆಲಸ ಮಾಡ್ತಾಯಿದೆ. ಸೊ ಅದಕ್ಕೆ ಏನೇನು ಪೂರಕ ಮಾಹಿತಿ ಕೊಡಬೇಕು, ಇನ್ಫಾರ್ಮೇಷನ್ ಕೊಡಬೇಕು, ನಾವು ಕೊಡಬೇಕು, ಕೊಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ಊಟದ ಬ್ರೇಕ್ ಇದೆ, ಊಟ ಮಾಡಿ ಬರೋಣ, ಆಮೇಲೆ ಮತ್ತೆ ಏನೋ ಆಗುತ್ತೆ, ಆಮೇಲೆ ನಂತರ ತಿಳಿಸ್ತೇನೆ.
ವಿಚಾರಣೆ ಮುಂದುವರಿತಿದೆ ಸರ್ ತಮ್ಮದು.
ಹೌದು,
ತಾವು ಒಂದ್ ಕಡೆ ಹೇಳ್ತೀರಾ 2015ರ ಆಕ್ಟ್ ಏನಿದೆ, ಆ ಆಕ್ಟ್ ಮೂಲಕವೇ ನಾನು ಸೈಟ್ ಕೊಟ್ಟಿರೋದು, ಯಾವುದೇ ರೀತಿಯಾದ ಅಕ್ರಮ ಆಗಿಲ್ಲ ಅಂತ.
ಯಾವಾಗ
ಈ 14 ನಿವೇಶನ ಕೊಡುವಂತದ್ದು ಒಂದ್ ಕಡೆ ಸಂದರ್ಶನದಲ್ಲಿ ಹೇಳ್ತೀರಾ
ಈಗ ಇನ್ವೆಸ್ಟಿಗೇಷನ್ ನಡೀತಿರುವಾಗ ಯಾವ ಆ್ಯಕ್ಟು, ಈಗ investigating agency is going to identify ಯಾವ ಆ್ಯಕ್ಟು, ಯಾವ್ದು ಸತ್ಯ, ಯಾವ ರೂಲು, ಏನು ಪ್ರಾವಿಷನ್ ಇದೆ. So it will comes out, truth will come out. ನಾ ಹೇಳಿದ್ರೆ ನಿಮಗೆ
sir, truth will come out ಸರಿ ಸರ್, ಆದ್ರೆ ಅಲ್ಲ ಸರ್, ಈಗ ವಿಚಾರಣೆ ಒಂದ್ ಕಡೆಗೆ ಸರ್, ತಾವು ಕೊಟ್ಟಿರ್ತಕ್ಕಂಥ 14 ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಸರ್?
ಸರ್, ನಿರ್ಣಯನೇ ಆಗಿಲ್ಲ ಅಂತ ಹೇಳ್ತಿರಲ್ಲ ಸರ್. ಸರ್, ಒಂದು ಆಡಿಯೋ ಇದೆ, ನಿರ್ಣಯನೇ ಆಗಿಲ್ಲ ಅಂತ ಹೇಳಿದ್ದು.
ತಾವೇ ಹೇಳಿ ಸರ್, ತಾವೇ ಕೊಟ್ಟಿರ್ತಕ್ಕಂಥ 14 ನಿವೇಶನ ಯಾವ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಅಂತ ಸರ್ ಅದು?
ಅಲ್ಲ, ಈಗ ಆ ವಿಷಯಕ್ಕೆ ಸಂಬಂಧ ಯಾವ ರೂಲು ಏನು ಅದೆಲ್ಲ ನಾನು ಈಗ ನಿಮ್ಮ ಮುಂದೆ ಹೇಳಲಿಕ್ಕೆ ಆಗೋದಿಲ್ಲ. ಸಿನ್ಸ್ it is all ಏನೋ ಇನ್ವೆಸ್ಟಿಗೇಷನ್ ಹಂತದಲ್ಲಿ ಇರೋದ್ರಿಂದ ಇನ್ವೆಸ್ಟಿಗೇಷನ್ ಮುಗಿಲಿ, ಮತ್ತೆ ಸತ್ಯ ಅನ್ವೇಷಣೆ ಎಲ್ಲ ಹೊರಗಡೆ ಬರಲಿ, ಆಮೇಲೆ ತಮಗೆ ಒಂದು
ಅಲ್ಲಲ್ಲ, ಈಗ
ಅಲ್ಲ, ಆರೋಪ
ಸಲ ಕರೆದು
14 ಸೈಟು ಸರ್, 14 ಸೈಟ್ ಇರುವಂತ ವಿಚಾರದಲ್ಲಿ
ಇರುವಂತದ್ದೇ ಅಂತ ಸರ್, ತಾವು ಕೊಟ್ಟಿರ್ತಕ್ಕಂಥದ್ದೇ ಅಕ್ರಮ ಅನ್ನೋದೇ ಇರ್ತಕ್ಕಂಥ ಆರೋಪ ಸರ್.
ಅಲ್ಲ, ಅದೇ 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 ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಆಗ್ತಿರೋದು.
ಅದಕ್ಕೆ
ಸರ್ ಈಗ ಇರುವಂತದ್ದು 14 ಸೈಟ್ ಕೊಟ್ಟಿರುವಂತ ವಿಚಾರ ಮೂಡಾದ ಕಾಯ್ದೆ ವ್ಯಾಪ್ತಿಯೊಳಗಡೆ ಇದೆಯಾ ಇಲ್ವಾ ಅದು?
ಅದೇ ಈಗ see, that is what the question. ಈಗ ನಾವೊಂದು ರೂಲ್ ಹೇಳ್ತೇನೆ, ಇನ್ನೊಬ್ರು ಇನ್ನೊಂದು ರೂಲ್ ಹೇಳ್ತಾರೆ. ಹಾಗಾಗಿ ಇದು ನಾವು ಪ್ರಶ್ನೆ ಇಸ್ ಯಾವ ರೂಲಲ್ಲಿ ಇದು ಅವಕಾಶ ಇದೆ ಇಲ್ಲವ, ಅದಕ್ಕೆ ತಾನೇ ಈಗ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದೆ ಇರೋದು. Let investigation agency find out the facts. So ಅದಕ್ಕೆ ಏನೇನು ಮಾಹಿತಿ ಬೇಕೋ ನಾವು ಕೊಡೋಣ. ನಂತರ ಇದು ನ್ಯಾಯಾಲಯದ ಮುಂದೆ ಬರುತ್ತೆ. ನ್ಯಾಯಾಲಯನವೇ ಇದು ಜುಡಿಷಿಯಲ್ ಸ್ಕ್ರೂಟಿನಿಯಲ್ಲಿ ಇದೆ. ಈಗ ಜುಡಿಷಿಯಲ್ ಸ್ಕ್ರೂಟಿನಿ ಮೇಲೆ ಬಂದಮೇಲೆ ನ್ಯಾಯಾಲಯ ಯಾವುದು ಕಾನೂನು ಅನ್ವಯ ಮಾಡೋದು ಸರಿ ಇದೆಯಾ ಸರಿ ಇಲ್ಲವಾ ಏನು ಅಂತ it will come out.
ಸರ್, ಈಗ ಇಡಿಯಲ್ಲಿ ನಡೀತಿರೋಂಥದ್ದು
Let us know, let us understand. ನಿಮ್ಮ ಜೊತೆಗೆ ನಾನು ಅರ್ಥ ಮಾಡ್ಕೋಬೇಕಾಗಿದೆ ಈಗ.
ಅಲ್ಲ ಸರ್, ಇಲ್ಲಿ ಕಾಮನ್ ಸೆನ್ಸ್ ಪ್ರಶ್ನೆಗೆ ಒಂದ್ ಬರುವಂತದ್ದು ಏನಂತ ಹೇಳಿದ್ರೆ, ಈಗಾಗ್ಲೇ ಏನ್
ಸರ್, ನಿಮ್ಮ ಪೀರಿಯಡ್ ಒಟ್ಟು ಎಷ್ಟು ಇದಾಗಿದೆ ಅಂತ?
ಅಲ್ಲ ಈಗ
ಜನಪ್ರತಿನಿಧಿಗಳ ನ್ಯಾಯಾಲಯ ತಮ್ಮ ಬಗ್ಗೆ ವಿಚಾರಣೆಗೂ ಹೇಳಿದೆ, ಜೊತೆಗೆ ಮೇಲಧಿಕಾರಿಗಳು ಕೂಡ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಕಾಮನ್ ಸೆನ್ಸ್ ವಿಚಾರ ಬಂದಾಗ ತಮ್ಮ ಬಗ್ಗೆ ಇಷ್ಟೆಲ್ಲ ಹೇಳಿರೋರ್ಗೆಲ್ಲ ಕಾಮನ್ ಸೆನ್ಸ್ ಇಲ್ಲ ಅಂತನಾ ಸರ್ ಅರ್ಥ ಅದು?
ಏನು
ಈಗ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ, ಇಲ್ಲೇನ್ ನಡೀತಿದೆ ಅಂತ ಹೇಳಿ ಕೇಳಿದ್ರಿ ಮೀಡಿಯಾದವ್ರನ್ನ ಬಂದ ತಕ್ಷಣ.
ನಾನು ಆ ಥರ ಕೇಳಿಲ್ಲ. ದಯವಿಟ್ಟು
ಅಲ್ಲ, ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ, ಒಂದ್ಸರಿ ಕೇಳ್ಕೊಳ್ಳಿ.
ಈಗ ಕಾಮನ್ ಸೆನ್ಸ್ ಬಗ್ಗೆ ಹೇಳ್ಬಿಡಿ ಸರ್.
ಅಷ್ಟೊಂದು ಉದ್ವೇಗಕ್ಕೆ
ಅದು ಡ್ಯಾನ್ಸಿಂಗ್ ಅಂತ ಅಂದ್ರಲ್ಲ, ಡ್ಯಾನ್ಸ್ ಮಾಡಿದ್ರೆ ಹೇಳಿ.
ಈಗ ಸ್ನೇಹಿತರೆ, ಈಗ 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 ನಿಮಗೂ ಗೊತ್ತಿದೆ.
ಅಷ್ಟೊಂದು ಉದ್ವೇಗಕ್ಕೊಳಗಾಗುವಂತ ಅವಶ್ಯಕತೆ ಇಲ್ಲ.
ನಾನು ಒಬ್ಬ ಅಧಿಕಾರಿಯ ಜೊತೆಗೆ ಮಕ್ಕಳಿಗೆ ತಂದೆ ಇದ್ದೇನೆ, ಒಂದು ಫ್ಯಾಮಿಲಿಗೆ ಗಂಡ ಇದ್ದೇನೆ, ಅಪ್ಪ ಅಮ್ಮಂಗೆ ಮಕ್ಕಳಿದೆ, ಮಗ ಇದ್ದೇನೆ, ಹೌದಲ್ಲ? So the kind of pressure my family, me from past 3 to 4 months, ಅದು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಓಕೆ, ಈಗ ನಾನು ಬರುವುದೆಲ್ಲ ವಿಜುವಲ್ಸ್ ಎಲ್ಲ ತಗೊಂಡು ಏನು ಮಾಡೋದು ಇರಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.